ಹಾಂ ಸರ್, ಇಂದು ತಮ್ಮ ಹುಟ್ಟುಹಬ್ಬ ಸರ್.
ನಾನು ತಿಂದಿಲ್ಲ, ದೇವಸ್ಥಾನದಲ್ಲಿ ಏನು ಕೊಟ್ಟಿಲ್ಲ,
ಹಾಂ, ಓಕೆ ಸರ್.
ಅದೆಲ್ಲ ಇಟ್ಕೊಂಡ್ಬಂದಿದೆ.
ಲೋಗೋ ಸೈಡ್ ಸರ್.
ಪ್ರತಿಯೊಬ್ಬರಿಗೂ ಒಂದೊಂದು ಪೀಸ್ ಸಿಕ್ತು
ನನಗೇನು ಗೊತ್ತಿಲ್ಲ.
ನೋಡಿ. ಇವತ್ತು ನಂದು ತೊಂಬತ್ತೊಂದು ವರ್ಷ ಮುಗೀತು, ತೊಂಬತ್ತೆರಡನೇ ವರ್ಷ.
ಸಂಜಯ್,
ನಾನು ತಿರುಪತಿ ವೆಂಕಟೇಶ್ವರನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ.
ಈ ಕೈ ತೆಗೀರಿ ರೀ. ಕೈ ಅಡ್ಡ ಬರಲ್ಲ ಅಂದ್ರೆ.
ಈಗ ಕಳೆದ ಹತ್ತಾರು ವರ್ಷದಿಂದ ಮಂಡಿ ನೋವು, ಒಂದು ಐದಾರು ವರ್ಷ ನಾನಿದ್ದೇ ಇದ್ದು ವೆಂಕಟೇಶ್ವರ ದೇವಸ್ಥಾನದಲ್ಲಿ ಹೋಗಿ
ಸಂಜೆ ಡೌನ್ ಮಾಡು.
ಪೂಜೆ ಮಾಡಿಸ್ಕೊಂಡು ಬಂದಿದ್ದೆ. ಪ್ರತಿ ವರ್ಷ ಮಾಡ್ತೆ. ನಾನು ನನ್ನ ಅಭಿಮಾನಿಗಳಿಗೆ ಈಗಾಗಲೇ ಈ ವರ್ಷ ಯಾವುದು ನಾವು ತೊಂಬತ್ತೆರಡನೇ ವರ್ಷದ ಹುಟ್ಟುಹಬ್ಬದ ಆಚರಣೆ ಮಾಡಬಾರ್ದು, ನಾನೇ ವಿನಂತಿ ಮಾಡಿದ್ದೇನೆ.
ಸಂಜೆ ಡೌನ್ ಮಾಡು ಸಂಜೆ.
ಈಗ
ಸಂಜಯ್,
ಯಾರಾದರೂ ನಮ್ಮ ಅಭಿಮಾನಿಗಳು ಅಲ್ಲಲ್ಲಿ ದೇವಸ್ಥಾನದಲ್ಲಿ ಪೂಜೆ
ಸಂಜೆ ಡೌನ್ ಮಾಡು.
ಹಾಂ,
ಸಾಕು.
ನಮಸ್ಕಾರ ಮಾಡಿದ್ರು.
ಓಕೆ.
ದೇವೇಗೌಡರು ಮಾತಾಡ್ತಾರೆ ನೋಡಿ.
ನಿಮಗೆ ನಿಮ್ಮ ಮುಖೇನ ಇಡೀ ರಾಜ್ಯದ ನನ್ನ ಅಭಿಮಾನಿಗಳಿಗೆ ಎಲ್ರಿಗೂ ಶುಭ ಹಾರೈಸ್ತೇನೆ.
Twenty two twenty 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 ಹಾಂ. ನೋಡಿದ್ರೆ ಹಾಕಿರ್ತೀನಿರಲ್ಲ.
ನೀವು ಇಷ್ಟು ದಿನ ಇಲ್ಲಿ ಕಾದಿದ್ದೀರಿ, ಆಯಿತು, ಸಂತೋಷ. ಈಗ
Back pack connect ಆಗಿದೆಯಾ?
ಏನು ಒಂದು ಘಟನೆ ನಡೀತಾ ಇದೆ ಪ್ರಜ್ವಲ್ ರೇವಣ್ಣವ್ರ ಬಗ್ಗೆ, ರೇವಣ್ಣವ್ರ ಬಗ್ಗೆ ರೇವಣ್ಣವ್ರ ಬಗ್ಗೆ ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ, ಕೋರ್ಟಲ್ಲಿ ಏನೇನು ನಡೀತಾ ಇದೆ ಅನ್ನೋದನ್ನ ನಾನು ಅದ್ರ ಬಗ್ಗೆ ಕಾಮೆಂಟ್ ಮಾಡಲ್ಲ.
ಕೆಳಗಡೆ ಮಾಡಿ ಸರ್, ಕ್ಯಾನ್ಸಲ್
ಸಂಜೆ ಲೋಗೋ ಡೌನ್ ಮಾಡು.
ಡೌನ್ ಮಾಡಿ ಸರ್,
ಪ್ರಜ್ವಲ್ ರೇವಣ್ಣವರು ಹೊರಗಡೆ ಹೋಗಿದ್ದಾರೆ. ಆ ಘಟನೆ ಬಗ್ಗೆ ಕುಮಾರಸ್ವಾಮಿಯವರು ಇಡೀ ನಮ್ಮ ಕುಟುಂಬದ ಪರವಾಗಿ ಕಾನೂನು ಏನಿದೆಯೋ, ಈ ದೇಶದ ನೆಲದ ಕಾನೂನು ಏನಿದೆಯೋ ಆ ಕಾನೂನನ್ನು ಒಂದು ವ್ಯಾಪ್ತಿನಲ್ಲಿ ಏನೇನು ಕ್ರಮ ತಗೋಬೇಕು ತೆಗೆದುಕೊಳ್ಳಲು ಸರ್ಕಾರ ಜವಾಬ್ದಾರಿ ಹೇಳಿದ್ದಾರೆ. ಈ ಮಧ್ಯೆ
ಡೌನ್ ಮಾಡಿ ಸರ್.
ಇದಕ್ಕೆ ಒಳಗೊಂಡಿರ್ತಕ್ಕಂಥ ಅನೇಕ ಜನ ಇದ್ದಾರೆ. ಇದರಲ್ಲಿ ನಾನು ಅವರ ಯಾರ ಹೆಸರನ್ನು ಹೇಳಲಿಕ್ಕೆ ಹೋಗಲ್ಲ. ಇದರಲ್ಲಿ ಯಾರ್ಯಾರು
ಸಂಜಯ್ ಸ್ವಲ್ಪ ಹಿಂದೆ.
ಈ ಒಂದು ವಿಷಯದಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅವರೆಲ್ಲರ ಮೇಲೆ ಕ್ರಮ ತಗೋಬೇಕು, ನ್ಯಾಯ ಒದಗಿಸಬೇಕು.
ಸಂಜಯ್ ಹಿಂದೆ.
ಯಾವ ಹೆಣ್ಮಕ್ಳು ಇದರಿಂದ ಅಪಾಯಕ್ಕೆ ಸಿಕ್ಕಿದ್ದಾರೆ ಅವರಿಗೆಲ್ಲ ಪರಿಹಾರ ಕೊಡಬೇಕು. ಇದೆಲ್ಲ ವಿಷಯವನ್ನು ಕುಮಾರಸ್ವಾಮಿ ಬಿಡಿಸಿ ಬಿಡಿಸಿ ಹೇಳಿದ್ದಾರೆ. ನಾವು ಪ್ರಜ್ವಲ್ ಬಗ್ಗೆ ಕ್ರಮ ತೆಗೆದುಕೊಳ್ಳೋದ್ರ ಬಗ್ಗೆ ಯಾವ ತಕರಾರು,
ಕೇಳ್ಕೊಂಡು ಹಾಕೊಳಪ್ಪ.
ಆದರೆ ರೇವಣ್ಣವ್ರ ಬಗ್ಗೆ ಮಾಡಿರೋ
ಕೇಳ್ಕೊಂಡು ಹಾಕು.
ಅದು ಈಗಾಗಲೇ ರಾಜ್ಯದ ಜನತೆಗೆ ಗೊತ್ತಾಗಿದೆ ಯಾವ ರೀತಿಯ ಕೇಸನ್ನು ಸೃಷ್ಟಿ ಮಾಡಿದ್ದಾರೆ.
ಬೇಡ, ಸಂಜಯ್.
ಒಂದು ಕೇಸ್ ಮುಗಿದು ಬೇಲ್ ಕೊಟ್ಟಿದ್ದಾರೆ, ಇನ್ನೊಂದು ನಾಡಿದ್ದು ಜಡ್ಜ್ಮೆಂಟ್ ಇದೆ. ಸುಮ್ಮನೆ ಅದು ಕೂಡ ಹೇಗೆ ನಡೀತು ಅನ್ನೋದ್ರ ಬಗ್ಗೆನೂ ನಾನು ಮಾತಾಡಲಿಕ್ಕೆ ವಿಶ್ಲೇಷಣೆ ಮಾಡಲ್ಲ. ಆದರೆ ಕುಮಾರಸ್ವಾಮಿಯವರು ಖಂಡತುಂಡವಾಗಿ ಈ ಘಟನೆಯ ಬಗ್ಗೆ ಯಾರನ್ನೂ ಸ್ಪೇರ್ ಮಾಡಬೇಕಾಗಿಲ್ಲ ಹೇಳಿದ್ದಾರೆ. ನೀವು ಸುಮಾರು ಒಂದು ತಿಂಗಳಿಂದ ಇಲ್ಲಿ ಏನು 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 ಸರ್
ರಿಪೋರ್ಟರ್ ಬರ್ತಾನೆ ನಾನು.
ಏನು ಸರ್ ಅನಾವಶ್ಯಕವಾಗಿ ಮಳೆ ಗಾಳಿ ಎಲ್ಲ ಕೂತಿದೆ. ಆದ್ದರಿಂದ ನಾನು ಇವತ್ತಿಗೆ ಪರಿಸಮಾಪ್ತಿ ಮಾಡಿ ನಿಮ್ಮ ಮಾಲೀಕರು ನೀವು ಮುಂದೆ ಬರ್ತಕ್ಕಂಥ ಎಲ್ಲ ಘಟನೆಗಳನ್ನು ಸ್ವಾತಂತ್ರ್ಯ ಇದೆ, ನೀವು ಟಿ ವಿಲಿ ಮಾಡ್ಕೊಳ್ಳೋದಕ್ಕೆ ನಿಮ್ಮ ದೃಷ್ಟಿ ಮಾಧ್ಯಮ ಇಲ್ಲಿ ಕೂತ್ಕೊಂಡೇನು ಏನು ಸಾಧಿಸ್ತ ನೀವು ಸಾಧಿಸ. ದಯಮಾಡಿ ಕುಮಾರಸ್ವಾಮಿಯವರು ಈ ವಿಷಯದಲ್ಲಿ ಯಾವುದೇ ಒಂದು ಚ್ಯುತಿ ಇಲ್ಲದ ರೀತಿ ಯಾರು ಸಂಬಂಧಪಟ್ಟವರಿದ್ದಾರೋ ಎಲ್ಲರ ಮೇಲೂ ಕ್ರಮ ತಗೊಳ್ಳಿ, ಇನ್ಕ್ಲೂಡಿಂಗ್ ಪ್ರಜ್ವಲ್ ಹೇಳಿದೆ. ಅದರಿಂದ ಇವತ್ತು ನನ್ನ ತೊಂಬತ್ತೆರಡನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಪರಿಸಮಾಪ್ತಿ ಮಾಡಿ ನಿಮ್ಮ ಮಾಲೀಕರಿಗೂ ವಿನಂತಿ ಮಾಡ್ತೀನಿ, ನೀವು ಇಷ್ಟು ದಿನ ಕಾದು ಅನವಶ್ಯಕವಾಗಿ ನಿಮಗೆ ನಾವೇನೋ ಒಂದು ಮಾತಾಡಲಿಲ್ಲ, ನಾನಂತೂ ಒಂದು ಮಾತು ಯಾರೂ ಮಾತಾಡಲಿಲ್ಲ, ಬರ್ತಾರೆ ಹೋಗ್ತಾರೆ ಬರ್ತಾರೆ. ಅದನ್ನು ದಯಮಾಡಿ ಇಷ್ಟು ಮಾತ್ರ ವಿನಂತಿ ಮಾಡಿ. ನಿಮಗೆ ಹೊಸ ವರ್ಷ ನಿಮ್ಮೆಲ್ಲರಿಗೂ ಶುಭಾಶಯ. ನಮಸ್ಕಾರ.
ಸರ್, ದೇವರಾಜ ದೇವರಾಜೇಗೌಡರು ಆರೋಪ ಮಾಡ್ತಾರೆ, ಇದ್ರಲ್ಲಿ ಡಿ ಕೆ ಶಿವಕುಮಾರ್ ಕೈವಾಡ ಇದೆ, ಅವರು ನನಗೆ ಆಫರ್ ಕೊಟ್ಟಿದ್ರು ನೂರು ಕೋಟಿ
ಸರ್, ಈ
ಒಂದು ನಿಮಿಷ ಒಂದು ನಿಮಿಷ.
ಅಂತ.
ಇದೆಲ್ಲವಕ್ಕೂ ಕುಮಾರಸ್ವಾಮಿಯವರು ಉತ್ತರ ಕೊಟ್ಟಿದ್ದಾರೆ. ದೇವರಾಜೇಗೌಡರು ಏನು ಹೇಳಿದ್ದಾರೆ ಮಾಧ್ಯಮದಲ್ಲಿ ನಾವೆಲ್ಲ ನೋಡಿದ್ದೇವೆ. ನಾನು ಅದರ ಬಗ್ಗೆ ರಿಯಾಕ್ಟ್ ಮಾಡಿ ಕುಮಾರಸ್ವಾಮಿಯವರು ಈ ವಿಷಯದಲ್ಲಿ ಎಲ್ಲ ಇನ್ಕ್ಲೂಡಿಂಗ್ ರೇವಣ್ಣ ಎಲ್ಲ ವಿಷಯದಲ್ಲೂ ಕುಮಾರಸ್ವಾಮಿಯವರು ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಅವರು ಇವತ್ತು ಆಕ್ಟಿವ್ ಆಗಿ ಪಾಲಿಟಿಕ್ಸ್ನಲ್ಲಿ ಬಹಳ ಪಕ್ಷದ ಅಧ್ಯಕ್ಷರಾಗಿ ಯಾವುದೇ ವಿಷಯ ಬಂದರೂ ಹೋರಾಟದ ಛಲ ಇದೆ ಅವರು. ಅದರಿಂದ ಅವರೆಲ್ಲ ವಿಷಯ ಹೇಳ್ತಾರೆ. ಅದರಿಂದ ನಾನು ಈ ಸಂದರ್ಭದಲ್ಲಿ ಹೌದು, ನಾನು ಚುನಾವಣೆಯಲ್ಲಿ ಎಲ್ಲ ಕಡೆ ಪ್ರಚಾರ ಮಾಡಿದ್ದೇನೆ. ಜೂನ್ ನಾಲ್ಕನೇ ತಾರೀಕು ಬಂದ ಮೇಲೆ ನಾನು ಮತ್ತೆ ನಿಮ್ಮನ್ನು ನಮ್ಮ ಆಫೀಸಲ್ಲಿ ಮೀಟ್ ಮಾಡ್ತೀನಿ.
ಎಲ್ಲರನ್ನೂ ಕರಿತೀನಿ, ದೃಷ್ಟಿ ಮಾಧ್ಯಮ, ಅಚ್ಚು ಮಾಧ್ಯಮ ಎಲ್ಲರನ್ನೂ ಕರಿತೀನಿ. ಚುನಾವಣಾ ರಿಸಲ್ಟ್ ಬಂದ ಮೇಲೆ ಅಲ್ಲಿವರೆಗೂ ನಾನು ಯಾರನ್ನೂ ಭೇಟಿ ಮಾಡಲ್ಲ. ಇವತ್ತು ಸಂತೋಷ ಬಂದಿದ್ರೆ ಹೊಸ ವರ್ಷ ಶುಭಾಶಯ ನಿಮ್ಮೆಲ್ಲರಿಗೆ. ದೇವಸ್ಥಾನದಲ್ಲಿ ಕೊಟ್ಟ ಈ ಪ್ರಸಾದ ಎರಡು ಪೀಸ್ ಕೊಟ್ಬಿಡ್ತೀನಿ. ಸರ್ವರಿಗೆ ನಮಸ್ಕಾರ.
ಸರ್, ರಾಜಕೀಯವಾಗಿ ದೇವೇಗೌಡರ ಕುಟುಂಬಕ್ಕೆ ಹಿನ್ನಡೆ ಮಾಡಬೇಕು, ಈ ಎಲ್ಲ ಬೆಳವಣಿಗೆಗಳನ್ನ ಬೆಳೆಸ್ಕೊಂಡು.
ಇದು ನಿಜ. ಇದು ಇದರ ಒಂದು ಓವರಾಲ್ ಏನೇನು ನಡೆದಿದೆ, ನೀವು ದೇವರಾಜೇಗೌಡರು ಹೇಳಿದ್ರಿ, ಇನ್ನು ಬೇರೆ ಬೇರೆ ಇದ್ದಾರೆ, ಅದೆಲ್ಲ ಬೇಡ ಈಗ ನಾನೇ ಹೆಸರು ತೆಗೆಯಲ್ಲ. ತುಂಬ ಜನ ಇದ್ದಾರೆ. ಅದರಿಂದಲೇ ಕುಮಾರಸ್ವಾಮಿ ಇದ್ರ ಬಗ್ಗೆ ಏನೇನು ಕ್ರಮ ತಗೋಬೇಕು ಅಂತ ಹೇಳಿದ್ದಾರೆ. ಬನ್ನಿ,
ಓಕೆ ಸರ್.
ಎಲ್ರಿಗೂ.
ಹಾಂ, okay sir, thank you sir.
Camera ಇಟ್ಕೊಳ್ಳಿ.
ಕೊಡ್ತೀವಿ ಬಿಡಿ ಸರ್, ಕೊಡಿ, ಎಲ್ರಿಗೂ ಕೊಡ್ತೀವಿ ಕೊಡಿ ಸರ್,
ತೆಗಿ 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 ಹಿಂದೆ ಬನ್ರಿ, ಹಿಂದೆ ಬನ್ರಿ.
ಕೊಡ್ತೀವಿ ಕೊಡಿ ಸರ್. ಹಾಂ, thank you.
ಎಲ್ಲರಿಗೂ.
ನಡಿ ನಡೀರಿ ಸಾಕು. ಲೋಗ ಹಿಡ್ಕೊಡೋಣ.
ಸಾಕು ಸಾಕು ಬನ್ರಿ.
ಒಂದ್ ಹಿಡ್ಕೊಂಬಿಡ, ಎಲ್ಲ ಹಿಡ್ಕೊಳ್ಳೋಣ ನಮಗೆ. ಸಾಕು ಬಿಡ್ರಲ್ಲ, ಸಾಕು ಸಾಕು ಬಿಡ್ರಲ್ಲ, ಆಯ್ತಲ್ಲ.